ರಾಮನಗರ ಜಿಲ್ಲೆಯ ಹೆಸರನ್ನು ಬದಲಾಯಿಸಬೇಕು ಅನ್ನುವ ಈ ವಿಚಾರ ಬಂದಾಗಲೇ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ಒಂದು ಪತ್ರವನ್ನು ಬರೆದಿದ್ದೆ ನಾನು. ಅಂದರೆ ಯಾವುದೇ ಕಾರಣಕ್ಕೂ ರಾಮನಗರ ಜಿಲ್ಲೆಯ ಹೆಸರನ್ನು ಬದಲಾಯಿಸಬಾರ್ದು. ಯಾಕೆಂದರೆ ಆ ರಾಮನಗರ ಅನ್ನುವ ಆ ಪದದಲ್ಲೇ ಒಂದು ಮಹತ್ವ ಇದೆ. ಅಲ್ಲಿರತಕ್ಕಂಥ ಜನರಿಗೆ ಕೂಡ ಸಾ ನೂರಾರು ವರ್ಷಗಳಿಂದ ನೂರಾರು ವರ್ಷಗಳಿಂದ ಆ ರಾಮನಗರ ಎನ್ನುವ ಪದಕ್ಕೆ ಒಂದು ಭಾವನಾತ್ಮಕವಾದ ಸಂಬಂಧವಿದೆ. ಇರತಕ್ಕಂಥ ಜನರಿಗೆ ಕೂಡ ಸಾ ನೂರಾರು ವರ್ಷಗಳಿಂದ ನೂರಾರು ವರ್ಷಗಳಿಂದ ಆ ರಾಮನಗರ ಎನ್ನುವ ಪದಕ್ಕೆ ಒಂದು ಭಾವನಾತ್ಮಕವಾದ ಸಂಬಂಧವಿದೆ. ಅಂದರೆ ಅದನ್ನು ದಕ್ಷಿಣ ಬೆಂಗಳೂರು ದಕ್ಷಿಣ ಜಿಲ್ಲೆ ಎಂದು ನಾಮಕರಣ ಮಾಡಿದರೆ ಹಲವಾರು ಗೊಂದಲಗಳಿಗೆ ಕಾರಣ ಆಗುತ್ತೆ.